ಹಾಯ್, ಹೆಲೋ, ನಮಸ್ತೆ, welcome or welcome back to my YouTube channel. ನಾನು ನಿಮ್ಮ Kruthika Darshan, Kruthika Darshan ವ್ಲಾಗ್ಸ್ಗೆ ಸ್ವಾಗತ. ಇದು ಅಮಾವಾಸ್ಯೆ ದಿನದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, I'm really sorry. And ಈಗ ಒಂದೊಳ್ಳೆ ರಂಗೋಲಿನ ಹಾಕಿ ಮನೆಗೆಲ್ಲ ನೀರು ಹಾಕಿ ಬಾಗಿಲು ಸಾರಿಸಿ ಎಲ್ಲ ಮಾಡಿ, ನನ್ನ ಮಗ ನೋಡಿ ಪಕ್ಕದ ಮನೆ ಪಾಪು ಜೊತೆ ಆಟ ಆಡ್ತಾ ಇದ್ದ. ಅವರಿಬ್ಬರು ಗುಡ್ ಫ್ರೆಂಡ್ಸ್. ಹಾಗೇನೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಗೋಬಿ ಪಟ್ಟಂತ ತಲೆಗೆ ಬಂತು. ಸೊ ಹೂಕೋಸು ಬೇರೆ ಮನೇಲೇ ಇತ್ತು. ಸೊ ಹಂಗಾಗಿ ಇದನ್ನು ಒಂದು ಬಿಸಿನೀರಲ್ಲಿ ಅರಿಶಿನ ಪುಡಿ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಬೇಯಿಸ್ಕೊಂಡೆ. ಇವಾಗ ಇದಕ್ಕೆ ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಮೈದಾ ಹಿಟ್ಟನ್ನು ಹಾಕಿದಾದಮೇಲೆ ಒಂದು ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಸೋಡಾ ಏನು ನಾನಿಲ್ಲಿ ಯೂಸ್ ಮಾಡಿಲ್ಲ. ಆ್ಯಂಡ್ ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮೈದಾ ಹಿಟ್ಟು ಎಷ್ಟು ತೊಗೊಳ್ತೀವಿ ಅದ್ರ ಡಬಲ್ ಕಾರ್ನ್ಫ್ಲೋರ್ ತೊಗೋಬೇಕಾಗತ್ತೆ. ಸೊ ನಾನು ಒಂದು ಸ್ಪೂನ್ ಅಂದಾಜಲ್ಲಿ ತೊಗೊಂಡು ಆ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಧನಿಯಾ ಪುಡಿ ಹಾಗೆ ಸ್ವಲ್ಪ ಖಾರದ ಪುಡಿ ಇಷ್ಟನ್ನು ಕೂಡ ಹಾಕಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಈ ರೀತಿಯಾಗಿ ಕಲಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಕಲಸಿಟ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಮ್ಯಾರಿನೇಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲ ಹಿಟ್ಟು, ಉಪ್ಪು, ಖಾರ ಎಲ್ಲ ನೀಟಾಗಿ ಅದಕ್ಕೆ ಹಂಚ್ಕೊಂಡಿರುತ್ತೆ. ಸೊ ಇದನ್ನು ಮ್ಯಾರಿನೇಟ್ ಮಾಡಿದಾದಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಬಾಣಲಿನ ಬಿಸಿಗಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಣಲಿ ಬಿಸಿಯಾಗಿದ ನಂತರ ಅದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕರ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಇವಾಗ ಇದನ್ನು ಒಂದನ್ನು ಕರ್ದಿರೋದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೇ ಮಿಕ್ಕಿರೋ ಅಂಥ ಎಲ್ಲದನ್ನು ಒಂದೊಂದಾಗೇ ಈ ಥರ ಹಾಕ್ಕೊಳ್ಬೇಕಾಗುತ್ತೆ. ಒಟ್ಟಿಗೆ ಹಾಕ್ಬಿಟ್ರೆ ಇದೆಲ್ಲ ಒಂಥರ ಕದ್ರದಂಗೆ ಆಗುತ್ತೆ. ಸೊ ಒಂದೊಂದಾಗೇ ಈ ರೀತಿ ಹಾಕ್ಕೊಂಡು ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯಿಸಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಉಳಿದಿರೋ ಅಂಥ ಎಲ್ಲ ಗೋಬಿನೂ ನಾನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಫೈನಲಿ ಎಲ್ಲ ಗೋಬಿನೂ ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ, ಗೋಬಿ ಇಷ್ಟೆಷ್ಟು ಆಗಿತ್ತು. ಸೊ ನೋಡಿ, ಸೌಂಡಲ್ಲೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ.
Usually street style gobi manchurian ತಿನ್ನಬೇಕಾದ್ರೆ ಅವರು ಒಂದು ಸಾಂಬಾರು ಥರ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ಸೊ ಆ ಸಾಂಬಾರನ್ನ ನಾನು ಕೂಡ ಇಲ್ಲಿ ಪ್ರಿಪೇರ್ ಮಾಡಿಕೊಂಡು ಅದೇ ಸ್ಟೈಲಲ್ಲಿ ಗೋಬಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಮಿಕ್ಸರ್ ಜಾರ್ಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದೆರಡು ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಪೀಸ್ ಮಾಡಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಪೇಸ್ಟ್ ರೀತಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ರುಬ್ಬಿಟ್ಕೊಂಡಿದ್ದಾಯಿತು. ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಎರಡು ಸ್ಪೂನಷ್ಟು ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಅದೇ ರೀತಿ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಟೊಮೆಟೊ ಕೆಚಪ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೂ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ವಾಟರ್ನ ಆ್ಯಡ್ ಮಾಡಿ ನೀಟಾಗಿ ಅದನ್ನು ಸ್ಲರಿ ಥರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ದೊಡ್ಡ ಬಾಣಲಿನ ಕಾಯಕ್ಕೆ ಇಟ್ಕೊಂಡು ಒಂದು ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ದಪ್ಪದಾಗಿ ಹೆಚ್ಚಿಟ್ಕೊಂಡಿರುವಂಥ ಒಂದು three to four medium size ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ನಾಲ್ಕರಿಂದ ಐದು ಚಿಲ್ಲಿನ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡಿದ್ದು ಆಗಿ ಫ್ರೈ ಆದಮೇಲೆ ಒಂದೇ ಒಂದು ಕ್ಯಾಪ್ಸಿಕಮ್ ಇತ್ತು, ಸೊ ಅದನ್ನು ದೊಡ್ಡದಾಗಿದ್ದು ಅದನ್ನ ಹೆಚ್ಚಿಟ್ಕೊಂಡು ದಪ್ಪ ದಪ್ಪದಾಗೇ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಿದೆ ಅಂತ ಅನ್ನಿಸ್ದಾಗ ನಾವು ಮಾಡಿಟ್ಕೊಂಡಿದ್ವಿ ಅಲ್ವಾ ಸಾಂಬಾರು ರೀತಿ, ಅದನ್ನು ಇಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀರು ಬೇಕು ಅಂದರೆ ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕರ್ದಿಟ್ಕೊಂಡಿದ್ವಿ ಅಲ್ವಾ ಗೋಬಿ, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕರ್ದಿಟ್ಕೊಂಡಿರುವಂಥ ಗೋಬಿನ ಆ್ಯಡ್ ಮಾಡಿಕೊಂಡು ನಿಧಾನವಾಗಿ ಅದನ್ನು ಮಿಕ್ಸಪ್ ಮಾಡ್ಕೊತಾ ಬರಬೇಕು. ನೋಡಿ, ನಿಧಾನವಾಗಿ ಅದನ್ನು ಕೈ ಆಡಿಸ್ಕೊಂಡು ಬರಬೇಕು. Because gobi ಏನು ಹಾಳಾಗಲ್ಲ, ಬಟ್ ನಿಧಾನವಾಗಿ ಮಾಡೋದ್ರಿಂದ ಕ್ರಿಸ್ಪಿ ಆಗೇನೆ ಇರುತ್ತೆ. ಅಂದರೆ ಮೆತ್ತ ಮೆತ್ತಗೆ ಆಗಲ್ಲ ಗೋಬಿ. ಸೊ ಕ್ರಿಸ್ಪಿ ಆಗಿರಬೇಕು ಅಂತ ಅಂದರೆ ಈ ರೀತಿಯಾಗಿ ನಿಧಾನವಾಗಿ ಕೈ ಆಡಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಎಲ್ಲದಕ್ಕೂ ಉಪ್ಪು ಖಾರ ಹಚ್ಕೊಳ್ಳೋ ರೀತಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕ್ರಿಸ್ಪಿ ಇರುತ್ತೆ. ತುಂಬ ನೀರನ್ನು ಹಾಕ್ಕೊಳ್ಳೋಕೆ ಹೋಗಬೇಡಿ. ತುಂಬ ನೀರನ್ನು ಹಾಕ್ಕೊಂಡ್ರೆ ಗೋಬಿ ಮೆತ್ತ ಮೆತ್ತಗಾಗನ್ಸುತ್ತೆ. ಕೆಲವ್ರಿಗೆ ಮೆತ್ತಗಿದ್ರೆ ಇಷ್ಟ, ಕೆಲವ್ರಿಗೆ ಕ್ರಿಸ್ಪಿಯಾಗಿದ್ದರೆ ಇಷ್ಟ. ಸಖತ್ ಸ್ಪೈಸಿಯಾಗಿ ಚೆನ್ನಾಗಿ ಬಂದಿತ್ತು. ಇವಾಗ ಇದಕ್ಕೆ ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಕೊಟ್ಟರೆ ಸಖತ್ ಟೇಸ್ಟಿ ಆ್ಯಂಡ್ ಸ್ಪೈಸಿ ಆಗಿರೋವಂಥ ಗೋಬಿ ಮಂಚೂರಿಯನ್ ರೆಡಿಯಾಗಿರುತ್ತೆ.
ಇವಾಗ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಡ್ತಾ ಇದ್ದೀನಿ. ಅಪ್ಪಾಜಿ, ಅನ್ಸಿಕಾ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂದರು. ಸೊ ನೋಡಿ, ಫೈನಲಿ ಗೋಬಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಇವಾಗ ಇದಕ್ಕೆ ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಆ್ಯಡ್ ಮಾಡಿ ಇವಾಗ ಗೋಬಿ ಸ್ಟಿಕ್ನ ಪ್ಲೇಸ್ ಮಾಡಿಬಿಟ್ಟು ಸರ್ವ್ ಮಾಡೋಕ್ಕೆ ಅಂತ ಕೊಡ್ತಾ ಇದ್ದೀನಿ. ಸೊ ಫೈನಲಿ ಗೋಬಿ ಈ ರೀತಿಯಾಗಿ ರೆಡಿಯಾಗಿತ್ತು. ಹಾಗೆಯೇ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ನಾವು ಮನೆಯಲ್ಲಿ ಸಂಜೆ ಮತ್ತೆ ಸ್ನಾನ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆ ದಿನವೂ ನಾನು ಈ ರೀತಿಯಾಗಿ ಮಾಡ್ತಾ ಬರ್ತಾ ಇದ್ದೀನಿ. ಏನಂದರೆ, ಇವಾಗ ಒಂದು ಕುಂಬಳಕಾಯಿನ ನಾನು ಅಂಗಡಿ ಅಂದರೆ ಮಾರ್ಕೆಟಲ್ಲಿ ತೊಗೊಂಡು ಬಂದು ಅದನ್ನು ನೀಟಾಗಿ ತೊಳೆದು ದೇವ್ರ ಮುಂದೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ವಿಭೂತಿ ಹಚ್ಚಿ ಕುಂಕುಮ ಅರಿಶಿನ ಹಚ್ಚಿ ಯಾವುದೇ ತೊಂದರೆ ವಿಘ್ನ ಏನೇ ಬರೋದಿದ್ರೂ ನಮ್ಮ ಮನೆಗೆ ಅದು ತಡಿಲಿಕ್ಕೆ ಅಂತ ಹೇಳಿಬಿಟ್ಟು ಪ್ರತಿ ಅಮಾವಾಸ್ಯೆ ದಿನ ನಾವು ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದನ್ನು ನನಗೆ ಒಬ್ಬರು ನನ್ನ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು, ಅವ್ರು ಹೇಳಿದ್ದು. ಸೊ ಈ ಈ ರೀತಿಯಾಗಿ ದೇವ್ರ ಮುಂದೆ ಕುಂಬಳಕಾಯಿನ ತೊಳೆದ್ಬಿಟ್ಟು ಈ ರೀತಿಯಾಗಿ ಇಟ್ಟು ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಇದೆಲ್ಲದನ್ನು ಇಟ್ಟು ದೀಪನ ಕೂಡ ಪೂಜೆ ಮಾಡಿ ದೀಪನ ಕೂಡ ಹಚ್ಕೊಂಡು ಸೊ ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಪ್ರತಿ ಮನೇಲಿರುವಂಥ ಪ್ರತಿಯೊಂದು ಅಡುಗೆ ಮನೆ ಆಗಿರ್ಬೋದು, ರೂಮ್ ಆಗಿರ್ಬೋದು, ವಾಶ್ರೂಮ್ ಏನೇ ಒಂದಾಗಿರಲಿ, ಮನೆ ಒಳಗಡೆ ಇರುವಂಥ ಪ್ರತಿಯೊಂದು ಕೋಣೆಗೂ ಕೋಣೆ ಬಾಗಿಲುಗಳಿಗೂ ನಾವು ಇದನ್ನು ನಿವಳಿಸ್ಕೊಂಡು ಮತ್ತು ಮನೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ನಾವು ಈ ಕುಂಬಳಕಾಯಿನ ನಿವಳಿಸ್ಬಿಟ್ಟು ಒಂದು ಕಪ್ಪು ಬಟ್ಟೆನ ತಗೊಳ್ಬೇಕಾಗುತ್ತೆ. ಆ ಕಪ್ಪು ಬಟ್ಟೆನ ನೀಟಾಗಿ ತೊಳೆದು ಒಣಗಾಕೊಂಡು ಅದ್ರ ಮೇಲ್ಗಡೆ ಈ ಕುಂಬಳಕಾಯಿನ ನಿವಳಿಸಿರೋ ಅಂಥ ಕುಂಬಳಕಾಯಿನ ಕಟ್ಬಿಟ್ಟು ಅದನ್ನು ಈಶಾನ್ಯ ಮೂಲೆಯಲ್ಲಿ ಮನೆಗೆ ಕಟ್ಟಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಮನೆಗೆ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಯಾವುದೇ ಕೆಟ್ಟ ದೃಷ್ಟಿ ಇರ್ಬೋದು, ಅದು ಇದ್ರ ಮೇಲೆ ಹರಿದೋಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ಹೇಳಿದ್ಮೇಲೆ ನಾನು ಮಾಡ್ತಾ ಬಂದಿದ್ದೀನಿ ಆ್ಯಂಡ್ ಇದು ನನಗೂ ಕೂಡ ಒಳ್ಳೆಯದಾಗಿದೆ. ಸೊ ನೀವು ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಡೆಫಿನೆಟ್ಲಿ ಮಾಡಿ. ಇದರಿಂದ ನಿಮ್ಗೆ ಏನೂ ಖರ್ಚಾಗಲ್ಲ. ಅಮ್ಮಮ್ಮ ಅಂದರೆ ಒಂದು ಐವತ್ತು ರೂಪಾಯಿ ಒಂದು ಕುಂಬಳಕಾಯಿಗೆ ಅಂತ ನೀವು ಇನ್ವೆಸ್ಟ್ ಮಾಡ್ಬೋದೇನೋ. ಏನಪ್ಪ ಅಂತಂದರೆ, ಈ ಮಂತ್ ಅಮಾವಾಸ್ಯೆ ದಿನ ನೀವು ಈ ಕುಂಬಳಕಾಯಿನ ಈ ರೀತಿಯಾಗಿ ನೀಳ್ಸಿ ಕಟ್ಟಿದ್ದೀರಾ ಅಂತ ಅಂದರೆ ಅದು ಇನ್ ಕೇಸ್ ಅದು ಸೋರ್ತಾ ಇದೆ, ಅದೇನೋ ಕೊಳ್ತೋಯ್ತು ಅಥವಾ ಸೋರ್ತಾ ಇದೆ ಅಂತ ಅಂದರೆ ನಿಮ್ಮ ಮನೆಗೆ ಏನೋ ಒಂದು ಸಮಸ್ಯೆ ಬರಬೇಕಾಗಿದ್ದಿದ್ದು ಅದ್ರ ಮೇಲೆ ಹರಿದೋಗಿದೆ ಅಂತ ಅರ್ಥ. ಆ್ಯಂಡ್ ಇನ್ ಕೇಸ್ ಅದೇನೂ ಆಗಿಲ್ಲ ಅಂತಂದರೆ ಸೇಮ್ ಅದೇ ಕುಂಬಳಕಾಯಿನ ಮತ್ತೆ ನೀರಲ್ಲಿ ತೊಳೆದು ನೆಕ್ಸ್ಟ್ ಅಮಾವಾಸ್ಯೆ ದಿನ ಬೆಳಗ್ಗೆ ಅಥವಾ ಸಂಜೆ ಈ ಕೆಲಸ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಮಾವಾಸ್ಯೆ ದಿನವೂ ಸೇಮ್ ಪ್ರೊಸೀಜರಲ್ಲಿ ದೇವ್ರ ಮುಂದೆ ಇಟ್ಬಿಟ್ಟು ನೀಟಾಗಿ ಈ ರೀತಿ ಪೂಜೆ ಮಾಡಿ ಇದೇ ರೀತಿ ನಿವಳಿಸಿ ಮನೆಯಲ್ಲಿರೋ ಪ್ರತಿಯೊಬ್ಬರಿಗೂ ನಿವಳಿಸಿ ಇದನ್ನು ಈ ರೀತಿ ಕಪ್ಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಈ ರೀತಿಯಾಗಿ ಈಶಾನ್ಯ ಮೂಲೆಗೆ ಮನೆಯಲ್ಲಿ ನಾವು ಇದನ್ನು ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ತಾ ಬರೋದ್ರಿಂದ ನಮ್ಮನೇಲಂತೂ ತುಂಬಾ ಒಳ್ಳೆಯದಾಗಿದೆ. ಸೊ ಈ ಟಿಪ್ ನಿಮಗೂ ಇಷ್ಟ ಆಗಿದ್ದರೆ ಖಂಡಿತ ಟ್ರೈ ಮಾಡಿ. ದೇವ್ರ ಮೇಲೆ ಭಕ್ತಿನ ನಂಬಿಕೆ ಇದ್ದರೆ ಅದು ಯಾವತ್ತೂ ಸುಳ್ಳಾಗಲ್ಲ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಈ ವ್ಲಾಗ್ ನಿಮಗೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Till that, miss you all, bye.